ಹಲೋ ನನ್ನ ಮುದ್ದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಯ್ತಾ ಸ್ನೇಹಿತರೆ? ಏನಕ್ಕೆ ಅಂದ್ರೆ ಇವತ್ತು ಮಧ್ಯಾಹ್ನ ವಿಡಿಯೋ ಹಾಕ್ತಾ ಇದ್ದೀನಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ ಮಧ್ಯಾಹ್ನದ ಊಟ ಆಯ್ತಾ ಅಂತ. ಎಲ್ರದ್ದು ಊಟ ಆಗಿದೆ ಅಂತ ಭಾವಿಸ್ಕೊಳ್ತಾ ಇವತ್ತು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಅನ್ನಿಸ್ಬೋದು ಸ್ನೇಹಿತರೆ, ಸವಿತಾ ಏನಪ್ಪ ಬರೀ ಹೂವಿನ ಗಿಡಗಳನ್ನೇ ತೋರಿಸ್ತಾರೆ ಅಂತ ಅನ್ಕೊಳ್ಬೋದು. ಖಂಡಿತವಾಗ್ಲೂ ಹಾಗೇನಿಲ್ಲ ಸ್ನೇಹಿತರೆ. ಇದನ್ನ ಏನಕ್ಕೆ ತೋರಿಸ್ತೀನಿ ನಾನು ಅಂತಂದ್ರೆ ಸ್ನೇಹಿತರೆ, ನಾವು ಒಂದು ಗಿಡವನ್ನ ಬೆಳಿಬೇಕು ಅನ್ನೋದು ಕೆಲವೊಬ್ಬರಿಗೆ ನನ್ನ ವಿಡಿಯೋ ನೋಡಿದಾಗ ಅವ್ರ ಮನ್ಸಲ್ಲೂ ಬಂದು ಅವರು ಬೆಳೆಸ್ಬೋದು ಅನ್ನೋ ಉದ್ದೇಶದಿಂದ ತೋರಿಸ್ತೀನಿ ವಿನ ಬೇರೆ ಯಾವುದೇ ಇದರಿಂದ ತೋರ್ಸೋದಿಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ನನಗೂ ಎಲ್ಲ ಗಿಡಗಳನ್ನ ನೋಡಿದಾಗ ನನಗೂ ಬೆಳೆಸ್ಬೇಕು, ಜಾಗ ಇಲ್ವಲ್ಲ ಅಂತೇಳಿ ಸುಮ್ಮನೆ ಇದ್ದೆ. ಆದ್ರೂನು ಇಷ್ಟಿಷ್ಟು ಜಾಗದಲ್ಲೇ ನಮ್ಮ ಅತ್ತೆ ಒಂದ್ ಕಿಟಕಿಯಲ್ಲಿ ಪುಟ್ ಪುಟ್ ಪಾಟ್ ಒಳಗಡೆನೆ ಎಷ್ಟೊಂದ್ ಗಿಡಗಳು ಬೆಳೆಸಿದ್ರು ಸ್ನೇಹಿತರೆ. ಹಾಗಾಗಿ ಅವರೇ ಇಷ್ಟೆಲ್ಲ ಬೆಳೆಸಿದ್ರಲ್ವ, ಖಂಡಿತವಾಗ್ಲೂ ನಾವು ಬೆಳೆಸ್ಬೇಕು ಅನ್ನುವಂಥದ್ದು ಒಂದು. ಹಾಗೇನೆ ನನ್ನ ವಿಡಿಯೋ ನೋಡ್ತಾ ಇದ್ದಾಗ ವಿಡಿಯೋ ನೋಡಿರೋರ್ಗೆ ಸ್ನೇಹಿತರೆ ಹೇಳ್ತಾ ಇರುವಂಥದ್ದು, ವಿಡಿಯೋ ನೋಡ್ಬಿಟ್ಟು ನಮ್ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ ತಂಗಿದೀರ ಅಂತಾನೆ ಹೇಳ್ಬೋದು. ಅವಳುನು ಅಷ್ಟೇನೆ, ಅಕ್ಕ ನೀನ್ ಎಷ್ಟೊಂದ್ ಗಿಡಗಳು ಬೆಳೆಸಿದ್ಯಲ್ಲ ಅಕ್ಕ ಇಷ್ಟು ಜಾಗದಲ್ಲಿ, ನಾನು ತಗೊಂಡ್ ಬಂದ್ ಹಾಕ್ತೀನಕ್ಕ ಅಂತ ನಮ್ಮ ಊರಿಗೆ ಬಂದಾಗ ಮನೆ ಹತ್ರ ನಮ್ಮಮ್ಮಗೆ ಕೇಳ್ಬಿಟ್ಟು ತಗೊಂಡೋಗಿ ಹಾಕಿದಾಳೆ. ಹೇಳ್ತಾಳೆ, ಅಕ್ಕ ಹೂವ ಇವತ್ತು ಆಗಿತ್ತಕ್ಕ, ಎಷ್ಟು ಚೆನ್ನಾಗಿತ್ತು, ನನಗೆ ತುಂಬಾನೇ ಖುಷಿ ಅನ್ನಿಸ್ತಾ ಇತ್ತಕ್ಕ, ನಿಜವಾಗ್ಲೂ ನೀನ್ ಏನಕ್ಕೆ ತೋರಿಸ್ತೀಯ ಅನ್ನೋದು ನನ್ಗೆ ಇವಾಗ ಗೊತ್ತಾಯ್ತು ಅಂತ ಹೇಳ್ತಾ ಇರ್ತಾಳೆ. ಅವಾಗ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ಒಂದ್ ಸ್ವಲ್ಪ ಅದಕ್ಕೆ ಏನಾದ್ರೂ ನೋವಾಗಿತ್ತು ಗಿಡಕ್ಕೆ ಅಂದ್ರೆ ಅವಾಗ ಹೇಳ್ತಾ ಇರ್ತಾಳೆ, ಅಕ್ಕ ಎಷ್ಟು ಪ್ರೀತಿಯಿಂದ ಇದನ್ ಮಾಡಿದ್ದೆ, ಗಿಡ ಇವತ್ತು ಈ ತರ ಆಗ್ಬಿಡ್ತು, ಒಂದು ಹಸು ತಿಂತು, ಮೇಕೆ ತಿಂತು, ಈ ರೀತಿಯಾಗಿ ಏನಾದ್ರು ಆದಾಗ ಅದನ್ನು ಸಹಿತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಅವಾಗ ಎಷ್ಟು ನೋವಾಗುತ್ತೆ ಅಲ್ವಾ ಸ್ನೇಹಿತರೆ ಮನ್ಸಿಗೆ ತುಂಬಾನೇ. ಯಾಕಂದ್ರೆ ನಾವು ಪುಟ್ಟ ಮಕ್ಳ ರೀತಿಯಲ್ಲಿ ಬೆಳೆಸಿರ್ತೀವಲ್ವಾ, ಹಾಗಾಗಿ ತುಂಬಾನೇ ಅದನ್ನು ನಮ್ಮ ಮಗು ಇದ್ದಂಗೆ ಸ್ನೇಹಿತರೆ, ನಮ್ಮ ಮಗು ರೀತಿಯಲ್ಲೇನೆ ನೋಡ್ಕೋಬೇಕು, ಮಕ್ಳು ರೀತಿನೇ ಹೂವಿನ ಗಿಡಗಳನ್ನು. ಹಾಗೇನೆ ಇನ್ನೊಂದೇನಂದ್ರೆ ನನ್ನ ರೆಸಿಪಿಗಳು ರೆಮಿಡಿ ಏನಿದು ಕೂದ್ಲಿಗೆಲ್ಲ ಮೊನ್ನೆ ಹಚ್ಕೊಳ್ಳುವಂಥದ್ದು ಇದನ್ನ ತೋರ್ಸಿದ್ನಲ್ವಾ, ಅದನ್ನೆಲ್ಲ ಟ್ರೈ ಮಾಡಿದ್ರಂತೆ ಮೊನ್ನೆ. ಹೇಳ್ತಾ ಇದ್ದ, ಅಕ್ಕ ಕೂದ್ಲೆಲ್ಲ ತುಂಬಾನೇ ಚೆನ್ನಾಗಾಗಿದೆ, ಇನ್ ಮುಂದಕ್ಕೆ ವಾರಕ್ಕೊಂದ್ಸಲ ಹಚ್ಕೊಳ್ತೀನಕ್ಕ ಅಂತೇಳಿ ಇನ್ನೊಬ್ಳು ತಂಗಿನೂ ಹೇಳ್ತಾ ಇದ್ಲು. ಹಾಗಾಗಿ ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ಈಗ ರೆಸಿಪಿ ನೋಡ್ಕೊಂಡ್ ಬರೋಣ, ನಂತರದಲ್ಲಿ ಮಾತುಕತೆ ಮುಂದುವರ್ಸೋಣ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಹೆಸರು ಬೇಳೆ ಅವಲಕ್ಕಿ ಬಾತ್ ಮಾಡೋದಕ್ಕೆ ಸ್ನೇಹಿತರೆ, ಮೊದ್ಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಅದು ಫ್ರೈ ಆಗಿದ ನಂತರದಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದ್ದ ನಂತರದಲ್ಲಿ ಬಂದ್ಬಿಟ್ಟು ಟೊಮೊಟೊ ಸ್ನೇಹಿತರೆ, ಒಂದೆರಡು ಟೊಮೊಟೊನ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ.
ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗಾಗಿ ಟೊಮೊಟೊನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಹಾಕೊಂಡ್ಬಿಟ್ಟು ನೋಡಿ ಈ ರೀತಿಯಾಗಿ. ನಂತರದಲ್ಲಿ ಇದಕ್ಕೆ ಬಂದು ಒಂದ್ ಸ್ವಲ್ಪ ಕಡಲೆಕಾಳು ಸ್ನೇಹಿತರೆ, ನೆನೆಸಿಟ್ಟಿರುವಂಥದ್ದು ಹೆಸರುಬೇಳೆ, ನೆನೆಸಿಟ್ಟಿರುವಂಥದ್ದು ಹೆಸರುಬೇಳೆ, ಹಾಗೇನೆ ಒಂದೆರಡು ಆಲೂಗಡ್ಡೆ, ಒಂದೆರಡು ಕ್ಯಾರೆಟ್ ಸ್ನೇಹಿತರೆ. ಇಷ್ಟನ್ನ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಅಂದ್ರೆ ನೆನ್ಸಾಕೋದ್ರಿಂದ ಬೇಗ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ ನೆನೆಸ್ಬಿಟ್ಟು ಹಾಕುವಂಥದ್ದು ಸ್ನೇಹಿತರೆ, ಅಷ್ಟೇ, ಏನೇನಿಲ್ಲ. ಹಾಗೇನೆ ನಾವು ಹಾಕ್ ಮಾಡ್ತೀವಿ ಅಂತಂದ್ರೆ ಅವಲಕ್ಕಿ ಏನಾಗ್ಬಿಡುತ್ತೆ, ಬೇಗ ಬೇಯುತ್ತಲ್ವಾ, ಹಾಗಾಗಿ ಇದು ಹೆಸರುಬೇಳೆ ಸ್ವಲ್ಪ ಬೇಯುವಂಥದ್ದು ತಡ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲವನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡ ನಂತರದಲ್ಲಿ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿ, ಹಾಗೇನೆ ತೆಂಗಿನಕಾಯಿ ತುರಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನ ನೀವು ತರಕಾರಿಗಳನ್ನ ಬೇರೆ ಹಾಕೊಳ್ತೀರಾ ಅಂದ್ರೆ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಂತೂ ನನ್ನ ಮಕ್ಳಿಗೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿ ಇನ್ನೂ ಒಂದು ಸೇರ್ಸಿಲ್ಲ ಸ್ನೇಹಿತರೆ, ಅದೇನಂದ್ರೆ ಶುಂಠಿ. ಹಸಿ ಶುಂಠಿಯನ್ನ ನೀವು ಜಜ್ಜಿ ಇಲ್ಲ ಚಿಕ್ಕದಾಗಿ ತುರಿದ್ಬಿಟ್ಟಾದ್ರೂ ಹಾಕೊಳ್ಬೋದು, ಕಟ್ ಮಾಡಾದ್ರೂ ಹಾಕೊಳ್ಬೋದು. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಸಿಮೆಣಸಿಕಾಯಿ ಎಲ್ಲ ಹಾಕೊಂಡಿದೀನಿ, ಆದ್ರೂ ಸ್ವಲ್ಪ ಖಾರದ ಪುಡಿ ಹಾಕೊಳ್ತಾ ಇದೀನಿ, ತುಂಬಾನೇ ರುಚಿ ಕೊಡುತ್ತೆ, ಅದಕ್ಕೋಸ್ಕರ. ನಂತರದಲ್ಲಿ ಗರಂ ಮಸಾಲ ಪುಡಿ ಸೇರಿಸಿದ್ದೀನಿ ಸ್ವಲ್ಪ. ಇದೆಲ್ಲವನ್ನು ಚೆನ್ನಾಗಿ ಒಂದ್ಸಲ ಫ್ರೈ ಮಾಡಿಕೊಂಡು ನಂತರದಲ್ಲಿ ತೊಳೆದಿಟ್ಕೊಂಡಿರುವಂತ ಅವಲಕ್ಕಿಯನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಅವಲಕ್ಕಿ ಹಾಕೊಂಡಿದ ನಂತರದಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದ್ರೆ ನಾವೇನ್ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲ ಮಸಾಲೆ ಇದೆಲ್ಲ ಹಾಕಿರೋದಿರುತ್ತಲ್ವಾ, ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು ಅದಕ್ಕೋಸ್ಕರ. ಹಾಗೇನೆ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಮಗೆ ಎಷ್ಟು ನೀರು ಬೇಕು ನೋಡಿ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೇಕು. ತುಂಬಾ ನೀರೇನು ಬೇಕಾಗೋದಿಲ್ಲ. ನಿಮಗೆ ತೆಳುವಾಗಿ ಬೇಕಂದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಬೋದು, ಇಲ್ಲ ಗಟ್ಟಿಯಾಗಿ ಬೇಕಂದ್ರೆ ಸ್ವಲ್ಪ ಅದೇ ರೀತಿಯಾಗಿ ಕಡಿಮೆ ನೀರನ್ನ ಸೇರಿಸ್ಕೊಳ್ಬೋದು. ಹಾಗೇನೆ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ನಾವ್ ಇದೆಲ್ಲ ಮಾಡಿರ್ತೀವಲ್ವಾ, ಇದು ಸ್ವಲ್ಪ ಗಟ್ಟಿ ಇತ್ತಂದ್ರೆ ಬಿಸಿ ನೀರನ್ನ ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಚೆನ್ನಾಗೂ ಬರುತ್ತೆ ಸ್ನೇಹಿತರೆ. ಬಿಸಿಬೇಳೆ ಬಾತ್ ಎಲ್ಲ ಮಾಡ್ತೀವಲ್ವಾ, ಆ ರೀತಿಯಾಗಿ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪು, ನೀರು ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ಯಾವ ರೀತಿ ಇದೆ ಅಂತೇಳಿ ಸ್ವಲ್ಪ ಮೇಲಿಂದ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತ ಕೊತ್ತಂಬರಿಯನ್ನ ಸೇರಿಸ್ಬಿಟ್ಟು ಲಿಡ್ಡನ್ನ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಅವಲಕ್ಕಿ ಬಾತ್, ಹೆಸರು ಬೇಳೆ ಅವಲಕ್ಕಿ ಬಾತ್ ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಮಕ್ಳು ಇಷ್ಟದ ತಿಂಡಿ ಅಂತಾನೆ ಹೇಳ್ಬೋದು. ನಾನು ಇವತ್ತು ಬಾಕ್ಸಿಗೂ ಅದನ್ನೇ ಹಾಕೊಟ್ಟಿರುವಂಥದ್ದು ಸ್ನೇಹಿತರೆ. ಕೆಲವೊಂದ್ಸಲ ನನ್ಗೇನಾದ್ರೂ ಟೈಮ್ ಆಗಿತ್ತು, ಬೇಗ ಮಾಡೋದಿಕ್ ಆಗ್ಲಿಲ್ಲ, ಚಪಾತಿ ಎಲ್ಲ ಮಾಡೋದಿಕ್ ಆಗ್ಲಿಲ್ಲ ಅಂದ್ರೆ ಈ ತರ ತಿಂಡಿಗಳನ್ನ ಮಾಡ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ನಿಮಿಗೂ ಕೆಲವೊಂದ್ಸಲ ಮಾಡಿ, ಏನು ಬಾಕ್ಸಿಗೆ ಹಾಕ್ಬೇಕಂತ ಏನಿಲ್ಲ ಸ್ನೇಹಿತರೆ, ಮನೆಯಲ್ಲಿ ನಿಮಗೆ ತಿನ್ನೋಕೋಸ್ಕರನಾದ್ರೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಹೇಳ್ತಾ ಇರುವಂಥದ್ದು ರೆಸಿಪಿ ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಸ್ವಲ್ಪ ಗಟ್ಟಿನೇ ಇದೆ.
ತೆಳುವಾಗಿ ಬಿಸಿ ನೀರೆಲ್ಲ ಹಾಕೊಂಡು ಮಾಡ್ಕೊಳ್ಬೋದಾಗಿತ್ತು, ನಾನು ಮಾಡ್ಕೊಂಡಿಲ್ಲ. ಇದಕ್ಕೆ ಕಾಂಬಿನೇಷನ್ ಬಂದ್ಬಿಟ್ಟು ತೆಂಗಿನಕಾಯಿ ಚಟ್ನಿ ಸ್ನೇಹಿತರೆ, ಸೂಪರ್ ಆಗಿರುತ್ತೆ. ಚಟ್ನಿ ಜೊತೆ ತಿಂತಾ ಇದ್ರೆ ಬಿಸಿ ಬಿಸಿ ತಿಂತಾ ಇರ್ಬೇಕು, ಸಖತ್ ರುಚಿ ಕೊಡ್ತಾ ಇರುತ್ತೆ. ಹಾಗೇನೆ ಒಂದು ಬಾಳೆಹಣ್ಣನ್ನ ಇಟ್ಟಿದ್ದೀನಿ ಸ್ನೇಹಿತರೆ. ಇತ್ತೀಚೆಗೆ ಮಕ್ಳುಗಳಿಗೆಲ್ಲ ಹಾಲು ತುಪ್ಪ ಎಲ್ಲ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ರೀತಿಯಲ್ಲಿ ಊಟಕ್ಕಾದ್ರೂ ಖಂಡಿತವಾಗ್ಲೂ ಒಂದೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಕೊಡಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ರೆಸಿಪಿ ಇಷ್ಟ ಆಗಿತ್ತು ಅಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಊರಿಂದ ನುಗ್ಗೆ ಸೊಪ್ಪು ತಗೊಂಡ್ ಬಂದಿದ್ರು ಸ್ನೇಹಿತರೆ, ಸಾಂಬಾರ್ ಮಾಡೋಣ ಅಂತೇಳಿ ಇಲ್ಲಿ ಎಲ್ಲ ಸೊಪ್ಪನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತೆಗಿತಾ ಇದ್ದೀನಿ. ನಮ್ಮ ಅಣ್ಣ ಬಂದ್ಬಿಟ್ಟು ಪೇಪರಲ್ಲಿ ಚೆನ್ನಾಗಿ ಹಾಕಿ ಸುತ್ತಿ ಕಳ್ಸಿದಾನೆ ಸ್ನೇಹಿತರೆ. ಏನಕ್ಕೆ ಅಂದ್ರೆ ಪಾಪ ಶೇಂಗಾ ಎಲ್ಲ ಬಿಡಿಸ್ತಾ ಇದ್ರಲ್ವಾ, ಕೆಲಸ ಇತ್ತು, ಹಾಗಾಗಿ ಈ ರೀತಿಯಾಗಿ ಹಾಕಟ್ಟಿದಾನೆ. ಇಲ್ಲ ಅಂದ್ರೆ ಬಟ್ಟೆ ಒಳಗಡೆನೆ ಹಾಕಿ ಕಟ್ ಕಳಿಸ್ತಾ ಇದ್ರು ಸ್ನೇಹಿತರೆ. ಇವತ್ತಿನ ಈ ಸೊಪ್ಪಿಗೂ ನನ್ನ ಏನ್ ವಿಡಿಯೋ ಟೈಟಲ್ ತಮ್ಲೈನ್ ಹಾಕಿದೀನಲ್ವಾ, ಅದಕ್ಕೂ ಸಂಬಂಧ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂದ್ರೆ ಎಲ್ರ ಜೀವನದಲ್ಲೂ ನಡೆಯುವಂಥದ್ದು ಸ್ನೇಹಿತರೆ, ನನ್ನ ಜೀವನದಲ್ಲಿ ಅಂತ ನಾನು ಇಲ್ಲಿ ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ ಸ್ನೇಹಿತರೆ. ಕೆಲವೊಂದು ವೈಯಕ್ತಿಕ ಅಂತ ಆದ್ರೂನು ಖಂಡಿತವಾಗ್ಲೂ ಎಲ್ಲ ಸಂಬಂಧಗಳಲ್ಲಿ ಎಲ್ರ ಮನೆಯಲ್ಲಿ ನಡೆಯುವಂತ ವಿಚಾರಗಳು ಇವೆಲ್ಲ. ಉದಾಹರಣೆಗೆ ಅಂದ್ರೆ ನಾನು ಇದನ್ನ ಕೊಟ್ಟು ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾ ಮೊನ್ನೆ ಊರಿಗೆ ಹೋಗಿದ್ದಾಗ ನನ್ ಕೇಳ್ತಾ ಇದ್ದ ನಮ್ಮ ಅಣ್ಣ ಬಂದ್ಬಿಟ್ಟು, ಏನ್ ಕಳಿಸ್ಬೇಕು ಸವಿತಾ, ಏನ್ ಇದನ್ ಮಾಡ್ಬೇಕು ಈ ರೀತಿಯಾಗಿ ಕೇಳ್ತಾ ಇರ್ತಾನೆ. ನನಗ್ ಬೇಕಾಗಿದ್ದು ಹೇಳ್ತಾ ಇರ್ತೀನಿ, ಅಣ್ಣ ಇದನ್ ಕಳ್ಸು ಅದನ್ ಕಳ್ಸು ಹೀಗೆ ಹೇಳ್ತಾ ಇರ್ತೀನಿ. ಆದ್ರೆ ನಮ್ಮ ಅಣ್ಣ ಮೇನು ಎಲ್ಲದೂ ಕೇಳೋವರೆಗೂ ಕೇಳ್ದ. ನಂತರದಲ್ಲಿ ಹೇಳಿದ್ದು, ನುಗ್ಗೆ ಸೊಪ್ಪು ಬೇಡ ಸವಿತಾ, ನುಗ್ಗೆ ಸೊಪ್ಪು ಕಳ್ಸೋಣ ಅಂತ ಹೇಳ್ದ. ಹಾ ಕಳ್ಸೋಣ ಕರೆಕ್ಟ್ ಅಂದೆ. ಇಲ್ಲಿ ಅವಾಗ ನನಗೆ ಇದು ನಿಮ್ ಜೊತೆ ಹಂಚ್ಕೊಳ್ಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇನೆ ಸ್ನೇಹಿತರೆ. ನಮ್ಮನ್ನ ಯಾರು ಅರ್ಥ ಮಾಡ್ಕೊಂಡಿರ್ತಾರಲ್ವಾ ಸ್ನೇಹಿತರೆ, ನಾವ್ ಎಷ್ಟೇ ದೂರದಲ್ಲಿದ್ರು ಎಷ್ಟೇ ಇದಲ್ಲಿದ್ರು ಅದನ್ನ ಪ್ರೀತಿಯಿಂದ ಕಳಿಸ್ಬೇಕು ಅಂತೇಳಿ ಇಷ್ಟಪಡ್ತಾರೆ ಸ್ನೇಹಿತರೆ. ನಮ್ಮನ್ನ ಯಾರು ಅರ್ಥ ಮಾಡ್ಕೊಂಡಿರೋದಲ್ವಾ, ಅರ್ಥ ಮಾಡ್ಕೊಂಡಿರಲ್ಲ ಅಲ್ವಾ, ಖಂಡಿತವಾಗ್ಲೂನು ಅವ್ರಿಗೆ ನಮ್ ಬಗ್ಗೆ ಏನು ಗೊತ್ತಿರಲ್ಲ. ಹಾಗೆ ಏನಂದ್ರೆ ಮೊಸರಲ್ಲಿ ಕಲ್ಲು ಹುಡ್ಕ ಬುದ್ಧಿ ಅಂತ ಹೇಳ್ತಾರಲ್ವಾ, ಆ ರೀತಿ ಸ್ನೇಹಿತರೆ. ಇದಕ್ಕಿನ್ನ ಒಂದು ಹೇಳ್ಬೇಕು ಅಂತಂದ್ರೆ, ನಾವು ಇದು ಒಬ್ರಿಬ್ರಿಗಂತ ಹೇಳ್ತಲ್ಲ, ನಾನು ನನ್ನ ವೈಯಕ್ತಿಕವಾಗೂ ಹೇಳ್ತಾ ಇಲ್ಲ ಸ್ನೇಹಿತರೆ, ನಡೆಯುವಂತದನ್ನ ಹೇಳ್ತಾ ಇದ್ದೀನಿ ನಾನು. ಒಬ್ಬ ಮನುಷ್ಯ ಇನ್ನೊಬ್ರಿಗೆ ಒಂದ್ ಹತ್ತಾಗ್ಲಿ ಇಲ್ಲ ಒಂದೆರಡು ಕೆಲ್ಸಗಳನ್ನ, ಒಂದು 100 ಕೆಲ್ಸಗಳನ್ನ, ಸಾವಿರಾರು ಕೆಲ್ಸಗಳನ್ನ ಒಳ್ಳೇದ್ ಮಾಡಿರ್ತಾರೆ ಸ್ನೇಹಿತರೆ. ಆ ಒಳ್ಳೇದ್ ಮಾಡೋದು ಯಾರಿಗೂ ಲೆಕ್ಕಕ್ಕೆ ಬರೋದಿಲ್ಲ ಸ್ನೇಹಿತರೆ. ಅದೇ ನಾವೇನಾದ್ರೂ ಒಂದ್ ಕೆಟ್ಟ ಕೆಲ್ಸ ಮಾಡಿದ್ವಿ ಅಂದ್ಕೊಳ್ಳಿ, ಅವಾಗ ಅದು ಆಟೋಮೆಟಿಕ್ ಬೇಗ ಇದು ಮ್ಯಾಗ್ನೆಟ್ ಯಾವ ತರ ಎಳೀತ ನೋಡಿ, ಆ ರೀತಿ ರಿಯಾಕ್ಟ್ ಮಾಡುವಂಥದ್ದು ಸ್ನೇಹಿತರೆ. ಏನಕ್ಕೆ ಅಂದ್ರೆ ಒಳ್ಳೇದ್ ಮಾಡಿದ್ದು ಒಳ್ಳೇದ್ ಮಾಡೋ ಟೈಮಿಗೆ ಅವಾಗ ಸುಮ್ನೆ ಇರ್ತಾರೆ ಸ್ನೇಹಿತರೆ. ಅವತ್ತಿನ ದಿನ ಮಾತ್ರಕ್ಕೆ ಒಳ್ಳೇದ್ ಮಾಡುವಾಗ ಮಾಡ್ ಮಾಡ್ ಮಾಡು ಕರೆಕ್ಟ್ ಈ ರೀತಿಯಾಗಿ. ಅದೇ ಕೆಟ್ಟ ಕೆಲಸ ಮಾಡಿದಾಗ ಒಪ್ಕೊಳ್ಳೋದಿಕ್ ತಯಾರಿರಲ್ಲ. ಏನಕ್ಕೆ ಅಂದ್ರೆ ಈ ತರ ಮಾಡಿದ್ಲು. ಅದೇ ಒಳ್ಳೇದ್ ಮಾಡೋ ಟೈಮಿಗೆ ಈ ತರ ಮಾಡ್ದೆ, ಇದನ್ ಮಾಡಿದ್ಲಲ್ವಾ, ಖಂಡಿತ ನೆನ್ಪಿಡಿಯಲ್ಲ ಸ್ನೇಹಿತರೆ.
ಒಳ್ಳೇದ್ ಮಾಡುವಾಗ ಮಾತ್ರ ಬೇಕು, ಕೆಟ್ಟದ್ ಮಾಡಿದಾಗ ಬೇಡ. ಈ ರೀತಿ ಇದ್ದಾಗ ಖಂಡಿತವಾಗ್ಲೂ ಅವ್ರು ನಮ್ಮನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಹೇಳಿ, ಅರ್ಥ ಮಾಡ್ಕೊಂಡ್ಲಿಲ್ಲ ಅಲ್ಲ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಇದ್ರಲ್ಲಿ ಬಂದ್ಬಿಟ್ಟು ಇನ್ನ ಹೇಳ್ಬೇಕು ಅಂದ್ರೆ ದುಡ್ಡೇ ದೊಡ್ಡಪ್ಪ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅನ್ನುವಂಥದ್ದು ಖಂಡಿತವಾಗ್ಲೂನು ಅದು ಇದು ಇವತ್ತಿನ ಜನ್ರೇಷನ್ಗೆ ಅದು ಇದು ಆಗೋದು ಇಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ವಿದ್ಯೆಗಿದೆ ಇಲ್ಲ ಅಂತ ಹೇಳಲ್ಲ ಸ್ನೇಹಿತರೆ, ಆದ್ರೂನು ದುಡ್ಡಿನ ಮುಂದೆ ಯಾವುದೇ ಇದಿಲ್ಲ. ಕೆಲವೊಂದ್ ಮನೆಗಳಲ್ಲಿ ನನಗೂ ತುಂಬಾನೇ ಅವಮಾನಗಳು, ತುಂಬಾ ಎಲ್ಲ ಇದು ಅನುಭವಿಸಿದೀನಿ ಸ್ನೇಹಿತರೆ. ದುಡ್ಡಿದ್ದವ್ರಿಗೆ ಚೇರ್ ಮೇಲೆ ಕೂಡ್ಸೋದು, ನಮ್ಗೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನ ಇದನ್ನು ಮಾಡ್ತಾ ಇರ್ಲಿಲ್ಲ, ಮಾತು ಆಡಿಸ್ತಾ ಇರ್ಲಿಲ್ಲ. ಇಂಥದ್ದೆಲ್ಲ ಕೆಲವೊಂದು ನಾನು ಅನುಭವಿಸ್ಬಿಟ್ಟಿದೀನಿ. ಆದ್ರೂನು ನನ್ಗೆ ಏನಂದ್ರೆ, ನಮಗ್ ಯಾರು ಒಂದು ಸಹಾಯ ಮಾಡ್ತಾರಲ್ವಾ, ಅವರಿಗೆ ಒಂದು ಒಳ್ಳೇದನ್ನ ಮಾಡ್ಬೇಕು ಅನ್ನುವಂಥದ್ದು ನನಗ್ ಅನ್ಸುವಂಥದ್ದು ಸ್ನೇಹಿತರೆ. ಆಗ ನನಗೆ ಅನ್ಸುತ್ತೆ, ನಾನು ಹಾಗೇನೆ ಮಾಡುವಂಥದ್ದು. ನನ್ಗೆ ಯಾರು ಒಂದ್ ಕೆಟ್ಟದ್ ಮಾಡ್ಬೇಕು, ಒಂದ್ ಇದನ್ ಮಾಡ್ಬೇಕು ಅಂತ ಬರ್ತಾರಲ್ವಾ, ಖಂಡಿತವಾಗ್ಲೂನು ನಾನು ಅದೇ ರೀತಿಯಾಗಿನೇ ನಾನು ಇದನ್ ಮಾಡೋದು. ಅಂದ್ರೆ ದೂರ ಇದ್ಬಿಡ್ಬೇಕು ಸ್ನೇಹಿತರೆ. ಈ ರೀತಿ ಮನಸ್ಥಿತಿ ಅಂತಾನೆ ಹೇಳ್ಬೋದು. ಅದು ಇತ್ತೀಚೆಗೆ ಬೆಳೆಸ್ಕೊಂಡಿರುವಂಥದ್ದು, ಮುಂಚೆಯಿಂದ ಈ ರೀತಿಯಾಗಿರ್ಲಿಲ್ಲ. ಎಲ್ಲ ಒಂದೇ ತಕಡಿಯಲ್ಲಿ ಆಗ್ತೋಗುವಂಥದ್ದು ಅಂತಾರಲ್ವಾ, ಆ ರೀತಿಯಾಗಿದ್ದು. ಈಗೆಲ್ಲ ಜನ ಬಂದ್ಬಿಟ್ಟು ಬುದ್ಧಿ ಕಲ್ಸಿ ಕಲ್ಸಿ, ಸವಿತಾ ನೀನ್ ಮಾಡುವಂತ ತಪ್ಪು, ಚೆನ್ನಾಗಿ ಕಲ್ತ್ಕೋ, ನಮ್ಮನ್ನ ನೋಡ್ ಕಲ್ತ್ಕೋ ಕಲ್ತ್ಕೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಲ್ತ್ಕೊಂಡಿದೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು ಇದು ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಊರಿಗೆ ಹೋಗಿರ್ತೀವಿ ಅನ್ಕೊಳ್ಳಿ ಸ್ನೇಹಿತರೆ. ಊರಿಗೆ ಹೋಗಿದ್ದಾಗ ನಮ್ಮ ಮನೆಯಲ್ಲಿ ಏನ್ ಮಾಡ್ತಾರೆ, ಸ್ವಲ್ಪ ಈಗ ಯಾರಿಗಾದ್ರೂ ಒಬ್ರಿಗೆ ಅನ್ಕೊಳ್ಳಿ, ಈಗ ವಯಸ್ಸಾಗಿದ್ದವ್ರು ಇರ್ತಾರೆ, ನಮ್ಮ ಅತ್ತೆ ವಯಸ್ಸವರು, ಇಲ್ಲ ಚಿಕ್ಕ ಮಕ್ಳುಗಳು ಇರ್ತಾರೆ, ಅವರಿಗೆಲ್ಲ ಸ್ವಲ್ಪ ತಗೊಳ್ರಿ, ಏನಾದ್ರೂ ತಗೊಳ್ರಿ ಅಂತೇಳಿ ಸ್ವಲ್ಪ ನಮ್ಗೆ ನಮ್ ಕೈಲಾಗಿದ್ದ ಸ್ನೇಹಿತರೆ ಕೊಡುವಂಥದ್ದು ಈ ರೀತಿಯಾಗಿರುತ್ತೆ. ನಮ್ಮನ್ನ ಅರ್ಥ ಮಾಡ್ಕೊಂಡವ್ರು ಇರ್ತಾರಲ್ವಾ ಸ್ನೇಹಿತರೆ, ಅವ್ರೇನಂತ ಒಂದ್ಸಲ ಕೊಡ್ತೀವಿ, ಇನ್ನೊಂದ್ಸಲ ಕೊಡೋದಿಲ್ಲ ಅಲ್ವಾ. ಕೊಟ್ಟಾಗ ಇನ್ನೊಂದ್ಸಲ ನಾವು ಹೋದಾಗ ಕೊಡಲ್ವಲ್ವಾ, ಅವಾಗ ಅವರು ನಮ್ಮನ್ನ ಅರ್ಥ ಮಾಡ್ಕೊಂಡಿರೋರು ಏನಂತ ಕೇಳ್ತಾರೆ ಗೊತ್ತಾ, ಅವ್ರ ಹತ್ರ ಇತ್ತೋ ಇಲ್ವೋ ಈ ಸಲ, ಅದಕ್ಕೆ ಕೊಟ್ಟೋಗಿಲ್ಲ ಬಿಡಿ ಅಂತ ಹೇಳಿ ಈ ರೀತಿ ಹೇಳುವಂತವ್ರು ಇರ್ತಾರೆ ಸ್ನೇಹಿತರೆ. ಅದಕ್ಕೆ ಇನ್ನೊಬ್ರು ಪಕ್ಕದಲ್ಲಿ ಇರ್ತಾರಲ್ವಾ, ಅವ್ರ ಏನಂತಾರೆ ಗೊತ್ತಾ, ಅಯ್ಯೋ ಇದೆ ಯಾಕಿಲ್ಲ ಅಂತ ಹೇಳೋದು, ಇದ್ರೂನು ಕೊಡೋದಿಲ್ಲ ಈ ರೀತಿಯಾಗಿ ಹೇಳ್ತಾರೆ, ಹಾಗೆ ಹೋಗ್ಬಿಟ್ರು ಅಂತ ಹೇಳ್ತಾರೆ ಸ್ನೇಹಿತರೆ. ಅಲ್ಲಿ ನೋಡಿ, ನಮ್ಮನ್ನ ಯಾರು ಅರ್ಥ ಮಾಡ್ಕೊಂಡಿರೋರು ಏನ್ ಮಾತಾಡಿದ್ರು, ನಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಇರುವಂತವ್ರ ಬಾಯಿಂದ ಏನ್ ಮಾತು ಬಂತು ಅನ್ನೋವಂಥದ್ದು ಇಲ್ಲೇ ವ್ಯತ್ಯಾಸ ಗೊತ್ತಾಯ್ತು ಸ್ನೇಹಿತರೆ. ಹಾಗೇನೆ ಒಬ್ಬ ಮನುಷ್ಯ ಸಾವಿರ ಒಳ್ಳೇದ್ ಮಾಡಿದ್ದು ಖಂಡಿತವಾಗ್ಲೂ ಪರಿಗಣನೆಗೆ ತಗೊಳ್ಳೋದಿಲ್ಲ ಸ್ನೇಹಿತರೆ, ತಗೊಳ್ಳೋದಿಲ್ಲ. ಇವಾಗಿನ ಇದ್ರಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ, ಒಳ್ಳೇದ್ ಮಾಡಿ ತಗೊಳ್ಳೋದಿಲ್ಲ, ಬೇಗ ಒಂದು ಕೆಟ್ಟದ್ ಮಾಡಿದ್ದು ಕೊಡ್ಲಿಲ್ಲ ಅಂದಿದ ತಕ್ಷಣ ಬೇಗ ರಿಯಾಕ್ಟ್ ಮಾಡಿದ್ರು ಸ್ನೇಹಿತರೆ. ಅದೇ ನಾವು ಕೊಡ್ತಾ ಇದ್ವಲ್ವಾ, ಅದು ಖಂಡಿತವಾಗ್ಲೂ ಅಲ್ಲಿ ಬರ್ಲೇ ಇಲ್ಲ, ಇಷ್ಟ್ ದಿನ ಕೊಟ್ಟಿದಾರಲ್ಲಪ್ಪ ಬಿಡು, ಕೊಡದೇ ಇದ್ರು ಪರವಾಗಿಲ್ಲ ಅನ್ನೋವಂಥದ್ದು ಬರೋದೇ ಇಲ್ಲ ಸ್ನೇಹಿತರೆ. ಹಾಗೇನೆ ಎಷ್ಟು ಒಳ್ಳೇದನ್ನ ಮಾಡಿದ್ರು ಖಂಡಿತವಾಗ್ಲೂ ನೆನ್ಸೋದಿಲ್ಲ ಸ್ನೇಹಿತರೆ. ಇವಾಗಿನ ಇರುವಂತ ಪರಿಸ್ಥಿತಿ ಇರುವಂತದ್ದು. ಹಾಗೇನೆ ಕೆಲವೊಬ್ರು ಇರ್ತಾರೆ ಸ್ನೇಹಿತರೆ, ಏನಂದ್ರೆ ಮುಕ್ಕದ ಮೇಲೆ ಹೊಡೆದಂಗೆ ಅಂತ ಹೇಳ್ತಾರಲ್ವಾ, ಆ ರೀತಿ ಇರುವಂತವ್ರಿಗೆ ಇವಾಗಿನ ಇದ್ರಲ್ಲಿ ಕಾಲ ಅಂತಾನು ಹೇಳ್ಬೋದು. ಆದ್ರೂ ಖಂಡಿತವಾಗ್ಲೂ ಒಳ್ಳೆತನಕ್ಕೆ ಯಾವತ್ತಿದ್ರು ಒಂದಿನ ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದನ್ನ ನನ್ನ ಜೀವನದಲ್ಲಿ ನಾನು ತುಂಬಾ ಕಂಡುಬಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗ್ಲೂನು ಅದೇ ರೀತಿಯಾಗಿರುವಂಥದ್ದು. ಯಾಕ ಇದನ್ನ ನಿಮ್ ಜೊತೆ ಹೇಳ್ಕೊಬೇಕು ಅನ್ನಿಸ್ತು ಸ್ನೇಹಿತರೆ, ಹಾಗಾಗಿ ಹೇಳ್ಕೊಳ್ತಿದ್ದೀನಿ ಅಷ್ಟೇನೆ, ಇನ್ನೇನಿಲ್ಲ. ಸ್ವಲ್ಪ ತುಂಬಾನೇ ಕೆಲವೊಂದ್ಸಲ ಇರುತ್ತಲ್ವಾ, ಬೇರೆಯವರು ಇದನ್ ಮಾಡಿದಾಗ ಇದಾಗೋದಿಲ್ಲ ಸ್ನೇಹಿತರೆ. ನಮ್ಮಲ್ಲೇನೆ ತುಂಬಾನೇ ಇದನ್ ಮಾಡ್ತಾರಲ್ವಾ, ಮನ್ಸಿಗೆ ನೋವು ಮಾಡಿದಾಗ ಅವಾಗ ತುಂಬಾನೇ ಅದನ್ನಂತೂ ಖಂಡಿತವಾಗ್ಲೂ ನೋವು ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇನ್ನ ಕೆಲವೊಬ್ರು ಈಗ ಇನ್ನ ಹೇಳ್ಬೇಕು ಅಂತಂದ್ರೆ, ನನ್ಗೇನು ನನ್ ಜೊತೆ ಹುಟ್ಟಿರೋಂಥವ್ರು ಯಾರು ಇಲ್ಲ ಸ್ನೇಹಿತರೆ. ನಾನು ಹುಟ್ಟಿರೋದು ಒಬ್ಳೆ, ಇರೋದು ಒಬ್ಳೆ, ಬೆಳೀತಾ ಇರೋದು ಒಬ್ಳೇನೆ ಸ್ನೇಹಿತರೆ. ಹಾಗಾಗಿ ನನ್ಗೆ ನಮ್ಮ ಚಿಕ್ಕಪ್ಪನ ಮಕ್ಳಿದ್ದಾರೆ, ಅತ್ತೆ ಮಕ್ಳಿದ್ದಾರೆ, ಈ ರೀತಿ ನನ್ ತವ್ರ ಮನೆ ಕಡೆಯಿಂದ ಬಂದ್ರೆ ಅವರೇ ನನ್ನೆಲ್ಲ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ಈ ರೀತಿಯಾಗಿ ನಾನು ಭಾವಿಸ್ಕೊಂಡಿರೋದು ಅದೇ ಇರುವಂತದ್ದು ಅದೇ ರೀತಿಯಾಗಿ ಸ್ನೇಹಿತರೆ. ಈಗ ಒಬ್ರಿಗೆ ಕೊಟ್ರೆ ಒಬ್ರಿಗೆ ಕೋಪ, ಒಬ್ರಿಗೆ ಸಿಟ್ಟು. ಆದ್ರೂನು ನಾನೇನ್ ಮಾಡ್ತೀನಿ ಸ್ನೇಹಿತರೆ, ನನಗೆ ಯಾರು ಸ್ವಲ್ಪ ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ಇದನ್ ಮಾಡ್ತಾರಲ್ವಾ, ಅವರಿಗೂ ನಾವು ಕೊಡ್ಬೇಕಾಗಿದ್ದು ನಮ್ ಧರ್ಮ ಅಲ್ವಾ ಸ್ನೇಹಿತರೆ. ಹಾಗಾಗಿ ಅದನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದ್ರೆ ಉಳ್ದವ್ರು ಇರ್ತಾರಲ್ವಾ, ಅವ್ರಿಗೆ ಕೊಟ್ಲು ನಮಗ್ ಕೊಡ್ಲಿಲ್ಲ, ಅವ್ರಿಗೆ ಇದು ಮಾಡಿದ್ರು ನಮಗ್ ಮಾಡ್ಲಿಲ್ಲ, ಈ ಮಾತ್ ಮಾತಾಡ್ತಾರೆ. ಆದ್ರೆ ಅವ್ರು ಕೊಟ್ಟಿದ್ ಅವ್ರು ನನಗ್ ಕೊಟ್ಟಿರ್ತಾರಲ್ವಾ, ಕೊಟ್ಟಿದ್ದ ಅವತ್ತ ನೀನು ಕಣ್ಣಾರೆ ನೋಡಿರ್ತೀಯ, ನಿನ್ ಕಣ್ಣಿಗೂ ಕಾಣಿಸ್ತಾ ಇರುತ್ತೆ. ಅದು ಯಾಕೆ ನೀವ್ ಅರ್ಥ ಮಾಡ್ಕೊಳ್ಳೋದಿಲ್ಲ? ಇದು ಕರೆಕ್ಟಾ ಸರಿ ಇಲ್ಲ ರಾಂಗ್ ಹೇಳಿ ಸ್ನೇಹಿತರೆ. ಅವ್ರುನು ಕೊಟ್ಟಿರ್ತಾರೆ ಅಂತಾನೆ ನಾವು ಕೊಡೋದಲ್ವಾ ಸ್ನೇಹಿತರೆ. ನಾವು ಯಾರಿಗಾದ್ರೂ ಕೊಡ್ತೀವಿ ಅಂದಾಗ ಅವರು ಏನಾದ್ರೂ ಕೊಟ್ಟಿರ್ತಾರೆ. ಇವಾಗಿನ ಅದ್ರಲ್ಲೂ ಸ್ನೇಹಿತರೆ ಕೆಲವೊಬ್ರು ಏನಂದ್ರೆ, ಕೆಲವೊಬ್ರು ಕೊಟ್ರೆ ಕೊಟ್ರಿ ಕೊಡಿ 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 ಅಂತ ತೊಳೋದ್ರಲ್ಲೇ ಇರ್ತಾರೆ ಸ್ನೇಹಿತರೆ. ಕೆಲವೊಬ್ರು ಹೇಗೆ ಅಂದ್ರೆ, ಇವ್ರು ಕೊಟ್ರಲ್ವಾ ಇದಕ್ಕೆ ನಾವ್ ಏನಾದ್ರೂ ವಾಪಸ್ ಕೊಡ್ಬೇಕು ಅವರಿಗೆ, ಬೇರೆದ್ರ ಮುಖಾಂತರ ನಾವು ಕೊಡ್ಬೇಕು ಅನ್ನೋವಂಥ ಜನನು ಖಂಡಿತವಾಗ್ಲೂ ಇದಾರೆ ಸ್ನೇಹಿತರೆ. ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ನಾನು ಸೇಮ್ ಅದೇ ಇದೆ, ನಮ್ಮ ಮನೇಲೂ ಸೇಮ್ ಅದೇ ರೀತಿನೇ ಅಂತ ಹೇಳ್ಬೋದು. ಉದಾಹರಣೆಗೆ ಈಗ ನಮ್ ತಂಗಿಯವರು ಏನಾದ್ರೂ ನಮಗೆ ಇಲ್ಲಿ ಸಿಗೋದಿಲ್ಲ ಬಿಡು, ನಮ್ಮ ಅಕ್ಕ ಒಬ್ಳೇ ಇರುವಂತದ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಣ್ಸೆ ಹಣ್ಣಾಗ್ಬೋದು, ಹುರುಳಿಕಾಳು ಈ ರೀತಿಯಾಗಿ ಕೊಡ್ತಾರೆ ಸ್ನೇಹಿತರೆ. ಅಂತವ್ ನನಗ್ ಬೇಕು, ಮುಖ್ಯನೂ ಅಲ್ವಾ. ಹಾಗಾಗಿ ಆ ತರದ್ದು ದುಡ್ಡು ಕೊಟ್ರೆ ತಗೊಳ್ಬೋದು ಸ್ನೇಹಿತರೆ, ದುಡ್ಡು ಕೊಟ್ರೆ ಎಲ್ಲಾರು ಬರುತ್ತೆ. ಆದ್ರೆ ದುಡ್ಡೇ ಎಲ್ಲದು ಆಗ್ಬಿಟ್ರೆ ಸಂಬಂಧಗಳಿಗೆ ಬೆಲೆ ಎಲ್ಲಿರುತ್ತೆ ಹೇಳಿ ಸ್ನೇಹಿತರೆ. ಹಣ, ಆಸ್ತಿ, ಬಂಗಾರನೇ ಮೇನ್ ಆಗ್ಬಿಟ್ರೆ ಸಂಬಂಧಗಳಿಗೆ ಬೆಲೆನೇ ಖಂಡಿತವಾಗ್ಲೂ ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾವ್ದನ್ನ ಯಾವ ರೀತಿಯಾಗಿ ನಾವು ಪಡ್ಕೊಂಡಾಗ ಖಂಡಿತವಾಗ್ಲೂ ಎಲ್ಲದಕ್ಕೆ ಒಂದು ಬೆಲೆ ಅಂತ ಅದಕ್ಕೆ ಅದರದೇ ಆದ ರೀತಿಯಲ್ಲಿ ಬೆಲೆಗಳಿರುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ನಾವು ಒಬ್ರನ್ನ ಅರ್ಥ ಮಾಡ್ಕೊಂಡು ನಾವು ನಾನು ಏನಾದ್ರೂ ಕೊಡ್ತಾ ಇದ್ದೀನಿ ಅಂದಾಗ ಅದು ಮಾತ್ರ ಹೈಲೈಟ್ ಆಗಿ ಕಾಣ್ತಿರುತ್ತೆ ಸ್ನೇಹಿತರೆ. ಅದೇ ಅವ್ರೇನ್ ನನಗೆ ಕೊಟ್ಟಿರ್ತಾರೆ, ನಾನ್ ಯಾಕೆ ಕೊಡ್ತಾ ಇದ್ದೀನಿ ಅನ್ನೋಂಥದ್ದು ಅರ್ಥ ಆಗ್ಬೇಕು ತಾನೆ ಸ್ನೇಹಿತರೆ. ಇವಾಗಿನ ಇದ್ರಲ್ಲಿ ಸ್ನೇಹಿತರೆ ಸುಮ್ನೆ ಯಾರ್ಯಾರಿಗೂ ಕೊಡೋದಿಲ್ಲ ಸ್ನೇಹಿತರೆ. ಕೊಟ್ಟಿರೋದು ವಾಪಸ್ ಕೇಳಿದ್ರೇನೆ ಕೊಡೋದ್ ಕಷ್ಟ ಇದೆ. ಅಂತ್ರದಲ್ಲಿ ಯಾರು ಸುಮ್ನೆ ಹುಚ್ಚಿಡ್ದ್ಬಿಟ್ಟು ಕೊಡಕ್ ಹೋಗ್ತಾರ ಸ್ನೇಹಿತರೆ, ಯಾರು ಕೊಡೋದಿಲ್ಲ. ಹಾಗಾಗಿ ಸಂಬಂಧಗಳಲ್ಲಿ ನಾವು ಒಂದ್ ಒಳ್ಳೆ ರೀತಿಯಾಗಿದ್ದಾಗ ಖಂಡಿತವಾಗ್ಲೂ ಆ ಕಡೆಯಿಂದನೂ ಅದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ನಾವು ಅದೇ ರೀತಿಯಾಗಿದ್ದಾಗ ಏನ್ ಒಂದು ಏ ಬಿಡಪ್ಪ ಅವ್ರ ಹಾಗೆ ಹೀಗೆ ಅಂತ ಇಗ್ನೋರ್ ಮಾಡ್ತಾ ಇದ್ದಾಗ ಖಂಡಿತವಾಗ್ಲೂ ನಮ್ಮನ್ನು ಇಗ್ನೋರ್ ಮಾಡೋ ಜನಗಳು ತುಂಬಾ ಇರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನಾನು ಬೆಂಗಳೂರಲ್ಲಿ ಇದ್ದಾಗಿಂದ ಬೀದರ್ವರ್ಗುನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ ಸ್ನೇಹಿತರೆ. ಇದನ್ನ ನಾನು ಒಂಥರ ಜಂಬದಿಂದ ಹೇಳ್ತಾ ಇಲ್ಲ, ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಸ್ನೇಹಿತರೆ, ಈ ತರ ಮಾತುಗಳೆಲ್ಲ ಸವಿತಾ ಇಷ್ಟೊಂದ್ ಆಡ್ತಿದ್ಯಾ ಅಂತ ಅನ್ಬೋದು. ಎಲ್ಲೋ ಒಂದ್ ಮೂಲೆಯಲ್ಲಿ ಪುಟ್ಟ ಹಳ್ಳಿಯಲ್ಲಿದ್ದ ಹುಡುಗಿ ಇವತ್ತಿಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದ್ರೆ ಅದ್ರಿಂದ ಎಷ್ಟು ಅನುಭವಗಳು ಇರ್ಬೇಕು ಅನ್ನುವಂಥದ್ದು ನನ್ನನ್ನು ಅರ್ಥ ಮಾಡ್ಕೊಂಡವ್ರಿಗೆ ಗೊತ್ತಾಗುತ್ತೆ ಸ್ನೇಹಿತರೆ.